Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಹೆಬ್ಬಣಿ ಪಂಚಾಯಿತಿಯ ಮಾನ್ಯ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಇ ಒ ಮತ್ತು ಎ ಡಿ ಎಲ್ ಆರ್ ಮತ್ತು ಆರ್ ಐ ಸಮಕ್ಷಮದಲ್ಲಿ ಎಲ್ಲ ಅಧಿಕಾರಿಗಳನ್ನು ಕರೆತಂದು ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕಾರ ಮಾಡುವ ಮುಖಾಂತರವಾಗಿ ಇವತ್ತು ತೊಂಬತ್ತ ಎರಡು ಅಪ್ಲಿಕೇಶನ್ಗಳನ್ನು ಇವತ್ತು ನಾವು ಸ್ವೀಕಾರ ಮಾಡಿದ್ದೀವಿ. ಅದರಲ್ಲಿ ಒಂಬತ್ತು ಅಪ್ಲಿಕೇಶನ್ಗಳನ್ನು ಸ್ಪಾಟಲ್ಲಿ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ. ತಹಸೀಲ್ದಾರ್ ಸಮ್ಮುಖದಲ್ಲಿ ಇಲ್ಲೇ ಸ್ಪಾಟಲ್ಲಿ ಅಪ್ರೂವಲ್ ಮಾಡಿಕೊಟ್ಟಿದ್ದೀವಿ. ಕೆಲವನ್ನ ಎಂಟು ದಿವಸಗಳ ಕಾಲ ನಲವತ್ತು ಅಪ್ಲಿಕೇಶನನ್ನು ಎಂಟು ದಿವಸ ನಾವು ಟೈಮ್ ಕೇಳಿದ್ದೀವಿ. ಮಿಕ್ಕಿದ್ದು ಉಳಿದ ಒಂದು ನಲವತ್ತು ಅಪ್ಲಿಕೇಶನ್ ನಮಗೆ ಒಂದು ತಿಂಗಳು ಅಥವಾ ಮೂರು ತಿಂಗಳ ಒಳಗಡೆ ನಾವು ಟೈಮ್ ಕೇಳಿದ್ದೀವಿ. ಓಕೆ, ನಾವು ಟೈಮ್ ಕೇಳಿದ್ದೀವಿ. ಸೊ ಅದರಿಂದ ಇದು ವಿಭಾಗವನ್ನು ಮಾಡಿ ಎಷ್ಟೆಷ್ಟು ಅಪ್ಲಿಕೇಶನ್ ಬಂದಿದೆ, ಯಾವ ಡಿಪಾರ್ಟ್ಮೆಂಟಿಗೆ ಬಂದಿದೆ ಅಂತನ್ನ ಒಂದು ತಿಂಗಳು ಒಳಗೆ ಟಾರ್ಗೆಟ್ ಕೊಟ್ಟವ್ರಿಗೆ ನನಗೆ ವಾಪಸ್ ಕೊಡ್ತಾರೆ. ಎಷ್ಟು ಕ್ಲಿಯರ್ ಮಾಡಿದ್ವಿ ಅಂತ ವಾಪಸ್ ಕೊಡ್ತಾರೆ. ಸಾಕಷ್ಟು ವಿಚಾರಗಳು ಬಂದಾಗ ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ, ಶೌಚಾಲಯ ಇಲ್ಲ ಅನ್ನೋದೇ ಬಂದಿದೆ. ಅದನ್ನು ಈ ಕೂಡಲೇ ಪಿ ಡಿ ಅವರ ಒಂದು ಇದರಲ್ಲಿ ಈಗ ಚೆನ್ನಾಗಿ ಕೆಲಸ ಮಾಡ್ತಾರೆ ಪಿ ಡಿ ಅವರು, ಅವರ ಒಂದು ಇದರಲ್ಲಿ ಮಾಡಿಕೊಡ್ಲಿಕ್ಕೆ ನಾನು ಆಪ ಒಂದು ಆದೇಶವನ್ನು ಕೊಟ್ಟಿದ್ದೀನಿ. ಇವತ್ತಿನ ದಿವಸ ಇವತ್ತು ಏನು ಅಪ್ಲಿಕೇಶನ್ ಸಕ್ಸಸ್ ಆಗಿದ್ದಾವೆ. ಸೊ ಮುಂದಿನ ಪಂಚಾಯಿತಿಯನ್ನು ನಾವು ಹನ್ನೆರಡನೇ ತಾರೀಕು ದೇವರಾಯ ಸಮುದ್ರಕ್ಕೆ ನಮ್ಮ ಪಲಾಯನ ಹೋಗ್ತಾ ಇದ್ದೀವಿ. ಈ ಮಾಧ್ಯಮ ಮುಖಾಂತರ ನಾನು ಕೇಳಿಕೊಳ್ಳೋದಂದೆ, ಸಾಕಷ್ಟು ಜನ ಸಾರ್ವಜನಿಕರು ತಮಗಿರ್ತಕ್ಕಂಥ ತೊಂದರೆಗಳನ್ನ, ಕೊರತೆಗಳನ್ನ ನಮ್ಮ ಅಧಿಕಾರಿಗಳ ಜೊತೆ ಹೋಗಿ ನೀವು ಅಲ್ಲಿ ವೇಟ್ ಮಾಡೋ ಬರಲು, ನಾನು ಅಧಿಕಾರಿ ಕರ್ಕೊಂಡು ನಿಮ್ಮ ಮನೆ ಬಾಗಿಲು ಬರ್ತಾ ಇದ್ದೀನಿ, ದಯವಿಟ್ಟು ಈ ಪ್ರೋಗ್ರಾಮ್ ಅನ್ನ ಸಕ್ಸಸ್ ಮಾಡ್ಕೊಳ್ಳಿ. ನಾನು ನಿಮ್ಮ ಮನೆ ಬಾಗಿಲು ಬರ್ತಾ ಇದ್ದೀನಿ, ನಮ್ಮೆಲ್ಲ ಅಧಿಕಾರಿ ಕರ್ಕೊಂಡು ದಯವಿಟ್ಟು ಸಕ್ಸಸ್ ಮಾಡ್ಕೊಳ್ಳಿ. ಇವತ್ತು ತೊಂಬತ್ತೆರಡು ಅಪ್ಲಿಕೇಶನ್ಸ್ ಅಲ್ಲಿ ಇವತ್ತು ಒಂಬತ್ತು ಅಪ್ಲಿಕೇಶನ್ ಅಪ್ಲೋಡ್ ಸ್ಪಾಟ್ ಅಲ್ಲಿ ಕೊಟ್ಟಿದ್ದೀವಿ. ಇನ್ನು ಮೂರು ತಿಂಗಳು ವಾರ ಟೈಮ್ ಕೇಳ್ಕೊಂಡು ಎಲ್ಲ ಅಪ್ಲಿಕೇಶನ್ ಟೈಮ್ ಕೇಳಿದ್ದೀವಿ. ಇದೆಲ್ಲ ಕೂಡಲೇ ನಾನು ಸರಿಪಡಿಸ್ಕೊಡ್ತೀನಿ, ನಿಮ್ಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ಹಾಗೂ ಕೇಸಲ್ಲಿರ್ತಕ್ಕಂಥ ದಾವೆಗಳನ್ನು, ಏನು ಕೇಸ ಇರ್ತಕ್ಕಂಥ ಕೆಲವು ಕೇಸುಗಳನ್ನು ನಾನು ಕೋರ್ಟ್ ರೆಫರ್ ಮಾಡಿದ್ದೀನಿ. ಅದು ಮೂರು ತಿಂಗಳು ಟೈಮ್ ಕೇಳಿದ್ದೀನಿ. ಅದನ್ನು ನಾವೇನು ಕೋರ್ಟಲ್ಲಿ ಇರ್ತಕ್ಕಂಥ ಕೇಸುಗಳು ನಾನೇನು ಮಾಡೋಕ್ಕಾಗೋದಿಲ್ಲ, ಈಗ ಕೋರ್ಟೇ ಡಿಕ್ಲೇರ್ ಮಾಡಬೇಕು. ಸೊ ಅದರಿಂದ ಇವತ್ತಿನ ಒಂದು ಏನು ಆಷಾಢಕ್ಕಿಂತ ಮುಂಚೆ ಮೊದಲೇ ಸ್ಟಾರ್ಟ್ ಮಾಡಬೇಕನ್ನ ತಾರಾತುರಿಯಲ್ಲಿ ಇವತ್ತು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಆದರೂ ಸಾರ್ವಜನಿಕರೆಲ್ಲರೂ ಬಂದರು, ನಮಗೆ ಸಪೋರ್ಟ್ ಮಾಡಿದ್ದೀರಿ. ಸೊ ಮುಂದಿನ ದಿವಸ ನಮ್ಮ ಪಾಲಾಯನ ನಮ್ಮ ಒಂದು ಏನು ಕ್ಯಾಂಪ್ ಬಂದ್ಬಿಟ್ಟು ಹನ್ನೆರಡನೇ ತಾರೀಕು ದೇವರಾಜ ಸಮುದ್ರ ಪಂಚಾಯತಿಯಲ್ಲಿ ಇಡ್ತಾ ಇದ್ದೀವಿ. ಆ ದೇವರಾಜ ಸಮುದ್ರ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬಂದು ಇದನ್ನ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಂತೆ ವಿನಂತಿ ಮಾಡ್ಕೊಂತ ಈ ಕಾರ್ಯಕ್ರಮ ಸಕ್ಸಸ್ ಮಾಡಿಕೊಟ್ಟಿದ್ದಕ್ಕೆ ಸಾರ್ವಜನಿಕರಿಗೂ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, ಪಿ ಡಿ ಅವರಿಗೂ, ಆರ್ I ಅವರಿಗೂ, ವಿ ಎ ಒಗಳಿಗೂ, ವಿಶೇಷವಾಗಿ ನನ್ನೆಲ್ಲ ತಾಲೂಕು ನನ್ನ ಫ್ಯಾಮಿಲಿ ಅಧಿಕಾರಿಗಳಿಗೂ ಹಾಗೂ ಕೃತಜ್ಞತೆ ತಿಳಿಸ್ತಾ ವಿಶೇಷವಾಗಿ ತಹಸೀಲ್ದಾರ್ಗೆ ಮತ್ತು ಇ ಒಗೆ ಮತ್ತು ಎ ಡಿ ಎಲ್ ಅವರಿಗೆ ಈ ಮೂರು ಜನಕ್ಕೆ ನಾನು thanks ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಒಳ್ಳೆಯದಾಗಲಿ.
ಕೋರ್ಟದ್ದು ಬಿಟ್ಟು, ಕೋರ್ಟ್ ದಾಖಲಾಗಿ ಬಿಟ್ಟು ಸಣ್ಣ ಪುಟ್ಟ ನಿಮ್ಗೆ ಪಿಂಚನ್ದು.
ಸರ್, ಇಲ್ಲಿ ನನಗೆ ಪೆನ್ಷನ್ದೆಲ್ಲ ಸ್ಪಾಟ್ ಎಲ್ಲ ಕ್ಲಿಯರ್ ಮಾಡಿದ್ದೀನಿ. ಪೆನ್ಷನ್ ಬರ್ತಕ್ಕಂಥ ಇದನ್ನ ಇಲ್ಲೇ ಸ್ಪಾಟಲ್ಲಿ ನಮ್ಮ ವಿ ಅವರು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ, ಕೂಲ್ ಮಾಡಿಕೊಟ್ಟಿದ್ದಾರೆ. ಶೌಚಾಲಯಗಳನ್ನ ಈಗಾಗಲೇ ನಮ್ಮ ಪಿ ಡಿ ಅವರು ಇಲ್ಲೇ ಸ್ಪಾಟಲ್ಲಿ ಬರ್ಕೊಟ್ಟಿದ್ದಾರೆ. ಇದು ಮನೆಗಳ ವಿಚಾರಕ್ಕೆ ಬಂದಾಗ ನೆಕ್ಸ್ಟ್ ಮನೆಗಳು ಈ ಸರ್ಕಾರ ಬಂದಿದ್ದಾದ್ಮೇಲೆ ಎಲ್ಲ ಸರ್ಕಾರದ ಬೊಕ್ಕಸ್ ದುಡ್ಡು ಈ ಗ್ಯಾರಂಟಿಗೆ ಹೋಗ್ತಾ ಇದೆ. ಈ ಮೊನ್ನೆ ಜಮೀರ್ ಅವರು ಹೇಳಿದ್ದಾರೆ ಆರು ಸಾವಿರ ಮನೆ ಇವಾಗ ನಾವು ಇದು ಮಾಡ್ಕೊಡ್ತೀವಿ ಅಂತ ಹೇಳಿ ತಾಲೂಕು ವೈಸಲ್ಲಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಬರ್ತಕ್ಕಂಥ ಮನೆಗಳಲ್ಲಿ ಟೂ ಮಂತ್ಸಲ್ಲಿ ಮನೆ ಅಲಾಟ್ ಮಾಡ್ಕೊಡ್ತೀನಿ. ಸೊ ಅದು ಬಿಟ್ಟರೆ ಇನ್ನು ಈ ದಾರಿಗಳು ಕೇಳ್ತಿದ್ದಾರೆ, ಇನ್ನು ಇದ್ರ ಬಗ್ಗೆ ಪೋಡಿ ಅದಾಲತ್ ಕೇಳ್ತಿದ್ದಾರೆ, ಇನ್ನು ಖಾತೆಗಳ ಬಗ್ಗೆ ಕೇಳ್ತಿದ್ದಾರೆ. ಎಲ್ಲವನ್ನೂ ರೆಕಾರ್ಡ್ ಮಾಡ್ಕೊಂಡು ಡಿವೈಡ್ ಡಿವೈಡ್ ಮಾಡಿ ಎಲ್ಲ ಡಿಪಾರ್ಟ್ಮೆಂಟ್ಗೂ ಕಳಿಸ್ಕೊಡ್ತಾ ಇದ್ದೀನಿ. ಇವತ್ತೇನು ಮೊನ್ನೆ ಬಂದಿರತಕ್ಕಂಥ ಅಪ್ಲಿಕೇಶನ್ ಮತ್ತು ಇವತ್ತು ಬಂದಿರತಕ್ಕಂಥ ಅಪ್ಲಿಕೇಶನ್ ಮತ್ತು ಹನ್ನೆರಡನೇ ತಾರೀಕು ಬರ್ತಕ್ಕಂಥ ಅಪ್ಲಿಕೇಶನ್ ಒಂದು ತಿಂಗಳಿಗೆ ಡಿವೈಡ್ ಮಾಡಿಕೊಟ್ಟು ಎಲ್ಲ ಅಧಿಕಾರಿಗಳಿಗೆ ಟಾರ್ಗೆಟ್ ಇಶ್ಯೂ ಮಾಡ್ತಾ ಇದ್ದೀನಿ. ಒಂದು ತಿಂಗಳೊಳಗಡೆ ನಾನು ನೆಕ್ಸ್ಟ್ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. Next come back to Mulbagal next ಮೂವತ್ತೊಂದನೇ ತಾರೀಕು ಒಂದನೇ ತಾರೀಕು ಬರ್ತೀನಿ. ಅದ್ರ ಒಳಗಡೆ ರಿಸಲ್ಟ್ ಓರಿಯೆಂಟೆಡ್ನ ತೋರಿಸಿ ಒಂದು ಪ್ರೆಸ್ ಮೀಟ್ ಮಾಡ್ತೀನಿ. Thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.